ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಪುಟಾಣಿ ಮತ್ತು ಹುರ್ಗಡ್ಲೆ ಅಂತಾರೆ ನೋಡ್ರಿ, ಅದ್ರದ್ದು ಉಂಡೆ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದಂತೂ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ಬೋದು, ಮೆಜರ್ಮೆಂಟ್ ಕಪ್ಪಿಲೆ ಒಂದು ಕಪ್ಪು ಹುರ್ಗಡ್ಲೆ ತೊಗೊಂಡಿದ್ದೀನಿ ನಾನು. ಮತ್ತು ಅದೇ ಕಪ್ಪಿಲೆ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಕೂಡ ತೊಗೊಂಡಿದ್ದೀನಿ. ಈ ಬೆಲ್ಲನ ಒಂದು ಬಾಣಲಿಗೆ ಹಾಕೊಳ್ಳೋಣ. ಈಗ ಬಾಣಲಿಗೆ ಹಾಕೊಂಡ್ಬಿಟ್ಟು ಪಾಕ ಮಾಡೋದಕ್ಕೆ ಇಟ್ಕೊಳ್ಳೋಣ. ಸ್ವಲ್ಪ ನೀರು ಸೇರಿಸ್ಕೋಬೇಕು. ನೋಡ್ಬೋದು ಇಲ್ಲಿ ಟೀ ಗ್ಲಾಸಲ್ಲೇ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ನಾನು. ಈ ಬೆಲ್ಲ ಚೆನ್ನಾಗಿ ಕರಗಲಿ. ಈ ಬೆಲ್ಲನ ಚೆನ್ನಾಗಿ ಕರಗಿಸ್ಕೋಬೇಕು ಮಿಕ್ಸ್ ಮಾಡ್ತಾ ಮಾಡ್ತಾ. ಈ ರೀತಿ ನೋಡ್ಬೋದು ಇಲ್ಲಿ ಬೆಲ್ಲ ಹಂಗೆ ಬಿಟ್ಟರೆ ಮತ್ತೆ ಬಾಣಲಿಗೆ ಅಂಟ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಪೂರ್ತಿ ಕರಗೋ ಮಟ್ಟ ನಾವು ಮಿಕ್ಸ್ ಮಾಡ್ಕೋಬೇಕು. ಶುಂಠಿ ಪೌಡ್ರ್ ಕೂಡ ತೊಗೊಂಡಿದ್ದೀವಿ, ಒಣ ಶುಂಠಿ ಪೌಡರು. ಇಷ್ಟೇ ಮೂರೇ ಪದಾರ್ಥ, ಅಷ್ಟಿದ್ರೆ ಸಾಕಾಗುತ್ತೆ. ಇಲ್ಲಿ ಬೆಲ್ಲ ಚೆನ್ನಾಗಿ ಕರಗ್ತಾ ಇದೆ ನೋಡ್ಬೋದು. ಕರಗಿದ ಮೇಲೆ ನಾವಿಲ್ಲಿ ಬೇರೆ ತವಕ್ಕೆ ಇದು ಮಾಡ್ಕೊತಾ ಇದೀವಿ, ಸೋಸ್ಕೊತ ಇದೀವಿ. ಯಾಕಂದರೆ ಹಳ್ಳೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೊತಾ ಇದೀವಿ ನೋಡಿ. ಇವಾಗ ಮತ್ತೆ ಕುದಿಯೋದಕ್ಕೆ ಇಡೋಣ. ಇವಾಗ ಪಾಕ ಬರಬೇಕಿದು. ನಾವು ಪಾಕ ಯಾವ ರೀತಿ ಅಳತೆ ಹಿಡಿಯೋದು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀವಿ ರೀ. ವಿಡಿಯೋಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರಬೇಕು ನೋಡಿ. ಈ ರೀತಿ ಹಾಕ್ಕೊಂಡ್ಬಿಟ್ಟು ನೀರಲ್ಲಿ, ಪ್ಲೇಟಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ಆ ನೀರಲ್ಲಿ ಪಾಕ ಹಾಕಿ ಚೆಕ್ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಬರಬೇಕು, ಪಾಕ ಇನ್ನೂ ಬಂದಿಲ್ಲ. ಬರೋವರೆಗೂ ನಾವು ಸ್ವಲ್ಪ ಹೊತ್ತಿಗೆ ಒಂದೊಂದು ನಿಮಿಷಕ್ಕೆ ಒಂದೊಂದು ನಿಮಿಷಕ್ಕೆ ಚೆಕ್ ಮಾಡ್ಕೊತಾನೆ ಇರಬೇಕು. ಸಡನ್ಲಿ ಅದು ಒಂದೇ ಸರಿಗೆ ಇದಾಗ್ಬಿಡ್ತೈತಿ. ಏರಾಗ್ಬಿಟ್ರೆ ಪಾಕ ಮತ್ತು ಉಂಡೆ ಕಡಿಯೋಕ್ಕೂ ಆಗಲ್ಲ, ಜಜ್ಕೊಂಡು ತಿನ್ಬೇಕು ಹಂಗಾಗ್ಬಿಡ್ತೈತಿ. ಪಾಕ ಏರಾದರೆ ಭಾಳ ಕಷ್ಟ ನೋಡಿ. ಇವಾಗ ಬಂದಿದೆ ಅದ. ಈ ರೀತಿ ನಾವು ಕೈಯಿಂದ ಮುಟ್ಟಿದರೆ ಅದು ಅಂಟಿರಬಾರ್ದು, ಆ ಥರ ಬಂದಿರಬೇಕು. ಕೈಗೆ ಪಾಕ ಉಂಡೆ ಆಗಬೇಕು, ಅಲ್ಲಿವರೆಗೂ ಬರಬೇಕು. ಆವಾಗ ನಾವು ಹುರ್ಗಡ್ಲಿನ ಅದ್ರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ರೀತಿ ಕೈ ಬಿಡಿದ್ರೆ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಪಾಕದಲ್ಲಿ. ಇದು ಬೆಲ್ಲ ನಾವು ತಂದಿರೋಂಥ ಬೆಲ್ಲ ಸ್ವಲ್ಪ ವೈಟ್ ಇದೆ, ಅದಕ್ಕೋಸ್ಕರ ಈ ಥರ ಕಾಣ್ತದೆ. ಇಲ್ಲಿ ನೋಡ್ಬೋದು ತುಪ್ಪ ಕೂಡ ಹಾಕ್ಕೊಂಡಿದ್ವಿ. ತುಪ್ಪ ಮತ್ತು ನಾವು ಇದು ಏಲಕ್ಕಿ ಪೌಡರ್ ಕೂಡ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಕದಲ್ಲೇ ಹಾಕೋಬೋದು ನೋಡಿ. ಇಲ್ಲಿ ರೀತಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಬಿಸಿ ಇರುವಾಗಲೇ ಮುಟ್ಟಬಾರ್ದು ಪಾಕ, ಯಾಕಂದರೆ ಕುದ್ದಿರುತ್ತಲ್ಲ ಜಾಸ್ತಿ, ಕೈಗೆ ಸುಟ್ಟುಬಿಡುತ್ತೆ. ನೋಡ್ಬೋದು ಇಲ್ಲಿ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಈ ರೀತಿ ಕಟ್ಕೊತಾ ಇದ್ದೀವಿ. ಎರಡು ಉಂಡೆ ಕೂಡ ಕಟ್ಟಿ ತೋರಿಸಿದ್ದೀವಿ, ಎಲ್ಲದನ್ನ ಅದೇ ರೀತಿ ಕಟ್ಕೊತಾ ಇದ್ದೀವಿ. ಸ್ವಲ್ಪ ಉದುರುತ್ತೆ, ಏನಾಗಲ್ಲ, ಸ್ವಲ್ಪ ಅದಿಮಿ ಈ ರೀತಿ ಕಟ್ಟಬೇಕು. ನೋಡಿ ಎಷ್ಟು ಚೆನ್ನಾಗಾಗ್ಯವೆ. ನಿಮ್ಮ ಮಕ್ಳಿಗೆ ಮಾಡಿಕೊಡಿ ಹಬ್ಬದ ವಿಶೇಷಕ್ಕಾಗಿ. ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.